ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೊನ್ನೆ ಯಶಸ್ಸಿನ ಬಗ್ಗೆ ನಾನು ಹೇಳಿದ್ದೆ. ಯಶಸ್ಸು ಅಂದರೆ ಯಾವುದು ಅಂತ ತಿಳ್ಕೊಂಡು ಸ್ವಂತಿಕೆಯನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಯಶಸ್ಸಿದೆ. ಬದುಕಿನಲ್ಲಿ ಆನಂದವನ್ನು ನಾವು ಎಷ್ಟು ಹೆಚ್ಚು ಹೆಚ್ಚು ಆನಂದವನ್ನು ಅನುಭವಿಸ್ತೀವಿ ಅನ್ನೋದ್ರ ಮೇಲೆ ಯಶಸ್ಸಿದೆ. ಆ ಆ ಒಂದು ಯಶಸ್ಸನ್ನು ನಾವು ಕಂಡುಕೊಳ್ಬೇಕಾದ್ರೆ ನಾನು ಯಾರು ಅನ್ನುವಂಥದ್ದನ್ನು ಕಂಡುಕೊಂಡಾಗ ಆ ನಿಜವಾದ ಯಶಸ್ಸು ನಮಗೆ ಸಿಗ್ತದೆ ಅಂತ ಅವರು ಹೇಳಿದ್ರು. ನಿಜವಾದ ಯಶಸ್ಸು ಯಾವಾಗ ಸಿಗ್ತದೆ? ನಮ್ಮ ನಾವು ಕಂಡುಕೊಂಡಾಗ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ? ಅಳೆದು ಹೋಗುವಂಥ ವಸ್ತುಗಳನ್ನು ಪಡ್ಕೊಳ್ಳೋದ್ರಲ್ಲಿ ಯಶಸ್ಸನ್ನು ಕಾಣ್ತೀವಿ. ನಾವು ಅನೇಕ ರೀತಿಯಲ್ಲಿ ವಸ್ತುಗಳನ್ನು ಪಡ್ಕೊಳ್ಳೋದು, ಅಧಿಕಾರವನ್ನು ಪಡ್ಕೊಳ್ಳೋದು, ಅನೇಕ ರೀತಿಯಲ್ಲಿ ನಾವು ಇನ್ನೊಬ್ರಿಗಿಂತ ಮುಂದೆ ಹೋಗೋದ್ರಲ್ಲಿ ನಾವು ಆ ಒಂದು ಯಶಸ್ಸು ನಮ್ಗೆ ಸಿಕ್ತು ಅಂತ ತಿಳ್ಕೊತೀವಿ. ಆದರೆ ಅದು ಯಶಸ್ಸಲ್ಲ. ಆದರೆ ಬೆನ್ನ ಹತ್ತಿ ನಾವು ನಮ್ಮನ್ನೇ ನಾವು ಕಳ್ಕೊಂಡಿವಿ ಅಂತ ಹೇಳ್ತಾರೆ ಅವರು. ನಮ್ಮನ್ನೇ ನಾವು ಎಲ್ಲೇ ಉಳಿಸಿಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಯಾರು ಅನ್ನುವಂಥದ್ದು ನಾವು ಮೊದಲೇ ನಮ್ಮ ಅಂತರಂಗಕ್ಕಿಳಿದು ನಾವು ನೋಡ್ಕೊಳ್ಬೇಕು. ಅದನ್ನು ಅದನ್ನು ತಿಳ್ಕೊಳ್ಬೇಕಾದ್ರೆ ಸದಾಕಾಲ ಆನಂದದ ಸ್ಥಿತಿಯಲ್ಲಿರಬೇಕು ಅಂತ ಓಶೋ ಅವರು ಹೇಳಿದರು. ಆನಂದದ ಸ್ಥಿತಿಯಲ್ಲಿರಬೇಕು. ಅಂಥ ಆನಂದದ ಸ್ಥಿತಿಯಲ್ಲಿ ನಾವು ಇರಬೇಕಾದ್ರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕಂದ್ರೆ ಏನ್ರಿ, ನಮ್ಮಲ್ಲಿ ಒಂದು ಆತ್ಮ ಅಂತ ತಿಳ್ಕೊಂಡು ಆ ಪರಮಾತ್ಮನ ಅಂಶ ರೂಪ ನಮ್ಮಲ್ಲಿ ಐತಿ. ಆ ಆತ್ಮದಿಂದಲೇ, ಆತ್ಮ ಅನ್ನುವಂಥ ಜ್ಯೋತಿಯ ಬೆಳಕಿನಲ್ಲಿ ಈ ಕರ್ಣೇಂದ್ರಿಯಗಳೆಲ್ಲ ನಡೀತವೆ, ಈ ಶರೀರ ಎಲ್ಲ ವ್ಯವಹರಿಸ್ತದೆ. ಈ ಶರೀರಕ್ಕೆ ಬರೀ ಪ್ರಾಣ ಜೀವ ಅದಂತ ತಿಳ್ಕೊಂಡು ಇದು ವ್ಯವಹರಿಸ್ತಾ ಇಲ್ಲ. ಅದರ ಹಿಂದೆ ಆ ಒಂದು ಆತ್ಮ ಅನ್ನುವಂಥ ಕರೆಂಟ್ ಇದೆ. ಈ ಒಂದು ಲೈಟ್ ಹತ್ಯದಪ್ಪ, ಫ್ಯಾನ್ ತಿರುಗ್ತದಪ್ಪ ಅಂತಂದ್ರೆ ಅದಕ್ಕೆ ಹಿಂದೆ ಕರೆಂಟದ ಚಾಲನೆ ಇದೆ. ಆ ಕರೆಂಟ ಅದಕ್ಕೆ ಕೊಟ್ಟಾಗ ಮಾತ್ರ ಅವು ಕ್ರಿಯಾಶೀಲ ಆಗ್ತವೆ, ಅವು ನಡ್ಲಿಕ್ಕೆ ಶುರು ಆಗ್ತವೆ. ಹಾಗೇನೆ ಈ ಶರೀರ ಕೂಡ ಆ ಆತ್ಮ ಇರುವ ತನಕ ಇದು ಹಲ್ಚಲ್ ಮಾಡ್ತದೆ, ಇದು ಚಲನೆ ಚಲನಶೀಲವಾಗಿರ್ತದೆ, ಇದು ಕಾರ್ಯಗಳನ್ನು ಮಾಡ್ತಿರ್ತದೆ. ಅಂಥ ಆತ್ಮ ಅದು ಹಿಂದೆ ನಿಂತು ಇದಕ್ಕೆ ನಡೆಸ್ತಿರ್ತದೆ. ಅಂಥ ಆತ್ಮವನ್ನು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಅದುವೇ ಯಶಸ್ಸು. ಕೊನೆಗೆ ನಾವು ಯಶಸ್ಸು ಎಂಥ ಯಶಸ್ಸು ಪಡೆದ್ರೂ ಕೂಡ ಕೊನೆಗೆ ನಾವು ನಿರಾಶೆ ಆಗ್ತೀವಿ. ನಾವು ಏನೋ ಪಡ್ಕೊಳ್ಬೇಕಾಗಿತ್ತು, ನಾವು ಬರೀ ಖಾಲಿನೇ ಉಳಿದಿವೆಲ್ಲ, ನಾವು ಈಗ ಹೊರಟು ಹೋಗ್ತೀವಲ್ಲ. ಈ ದೇಹ ಹೊರಟು ಹೋಯಿತು ಅಂತಂದ್ರೆ ದೇಹದ ಒಂದು ಸಪೋರ್ಟ್ನಿಂದಲೇ ನಾವು ಆತ್ಮವನ್ನು ತಿಳ್ಕೊಳ್ಳೋಕೆ ಸಾಧ್ಯ. ಈ ದೇಹನೇ ಹೊರಟು ನಿಂತು ಅಂದ್ರೆ ನಮ್ಮನ್ನೇ ನಾವು ಕಳ್ಕೊಂಡೇವಲ್ಲ, ನಮ್ಮನ್ನು ನಮ್ಮನ್ನು ನಾವು ಹುಡುಕಿಕೊಳ್ಳೋದ್ರಾಗ ಸೋತಿವಲ್ಲ ಅಂತ ನಮಗೆ ನಿರಾಶೆ ಆಗ್ತದೆ. ಅದಕ್ಕಂಥ ಆತ್ಮವನ್ನು ಕಂಡುಕೊಳ್ಬೇಕಾದ್ರೆ ಧ್ಯಾನವನ್ನು ಮಾಡುವಲ್ಲಿ, ನಾವು ಹೊರಗಿನ ವ್ಯವಹಾರದಲ್ಲಿ ನೀತಿಯಿಂದ ನಡೆಯುವಲ್ಲಿ, ಪ್ರೀತಿಯಿಂದ ವ್ಯವಹರಿಸುವಲ್ಲಿ, ನಾವು ಆನಂದವನ್ನು ಅನುಭವಿಸುವಲ್ಲಿ ಆತ್ಮಕ್ಕೆ ಹೆಚ್ಚು ಸಮೀಪವಾಗ್ತೀವಿ. ಆವಾಗ ನಾವು ಧ್ಯಾನ ಮಾಡಿದಾಗ ಬೇಗ ಧ್ಯಾನ ಆಗ್ತದೆ. ಅದಕ್ಕೆ ಅಂಥ ಒಂದು ನೀತಿ ರೀತಿ ಆಚಾರಗಳನ್ನು ನಡೀತಾ ನಡೀತಾ ನಾವು ಧ್ಯಾನದ ಮೊರೆಯನ್ನು ಹೋಗಬೇಕು. ನಾವು ದಿನಾಲು ಒಂದು ತಾಸು ಅಲ್ಲಾಡದೆ, ಏನೇ ಒಂದು ಸೊಳ್ಳೆ ಕಚ್ಚಿದ್ರು ಏನು ಮಾಡಿದರೂ ಕೂಡ ಅಲ್ಲಾಡದೆ ಕುಳಿತುಕೊಳ್ಳುವಂಥ ಆಸನ ಸಿದ್ಧಿ ಅಂತಾರೆ ಅದಕ್ಕೆ. ಅಂಥ ಆಸನ ಸಿದ್ಧಿಯನ್ನು ಮೊದಲು ಗಳಿಸ್ಕೋಬೇಕು. ಒಂದು ತಾಸು ಸುಮ್ಮನೆ ಕಣ್ಣು ಮುಚ್ಚಿ ಕತ್ತಲಿ ನೋಡ್ಕೋತ ಕೂಡೋದು, ಅಲ್ಲಾಡದೆ ಕೂಡೋದು ಕೂಡಬೇಕು. ಅಂಥ ಒಂದು ಆಸನ ಸಿದ್ಧಿ ಆಯಿತು ಅಂತಂದರೆ ಕ್ರಮೇಣ ನಮ್ಮ ನಮಗೆ ಒಂದು ಏನೋ ಒಳಗೆ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಅರ್ಥಾತ್ ನಮಗೆ ಅದರ ಒಂದು ಅನುಭೂತಿ ಆಗ್ತದೆ. ಅಂಥ ಒಂದು ದಿವ್ಯ ಆನಂದದ ದರ್ಶನ ಆಗ್ತದೆ ಅಂತ ಮಹಾತ್ಮರು ಹೇಳಿದ್ದಾರೆ. ಆ ಒಂದು ಮಾರ್ಗದಲ್ಲಿ ನಾವು ಕೂಡ ಒಂದು ಸಾಧನೆ ಪ್ರಯತ್ನ ಮಾಡ್ತಾ ಇದ್ದೀವಿ, ತಾವು ಕೂಡ ಮಾಡಬೇಕು ಅಂತ ಹೇಳ್ತಾ ಅಂಥ ಆತ್ಮಸ್ಥಿತಿಯನ್ನು ಕಂಡುಕೊಳ್ಳೋದ್ರಲ್ಲಿ ನಾವು ಜೀವನದಲ್ಲಿ ಅತ್ಯಾನಂದದಿಂದ ಇರೋದು. ಏನೇ ಬಂದರೂ ಕೂಡ ಆನಂದವನ್ನು ಬಿಟ್ಟು ಕೊಡಬಾರ್ದು. ಅದನ್ನು ಆಗದೆ ಹೋಗದೆ ದೇವ್ರು ಮಾಡ್ದಂಗೆ ಆಗ್ತದೆ, ನಮ್ಮ ಕೈಯಾಗ ಏನದ ಅಂತ ತಿಳ್ಕೊಂಡು ನಾವು ಮತ್ತು ಆನಂದವಾಗಿರೋದನ್ನು ಕಲಿಬೇಕು. ಕ್ಷಣ ಒಂದು ಕ್ಷಣಿಕ ನಮಗೆ ದುಃಖ ಆದರೂ ಕೂಡ, ಕಷ್ಟ ಬಂದರೂ ಕೂಡ ಅದನ್ನು ಮತ್ತೆ ಮರೆತು ಮತ್ತೆ ಆನಂದವನ್ನು ಅನುಭವಿಸಬೇಕು. ಅಂಥ ಆನಂದವನ್ನು ಅನುಭವಿಸ್ತಾ ಅನುಭವಿಸ್ತಾ ನಾವು ಆತ್ಮದ ಸಮೀಪಕ್ಕೆ ಹೋಗ್ತೀವಿ ಅಂತ ತಿಳ್ಕೊಂಡು ಮಹಾತ್ಮರೆಲ್ಲ ಹೇಳಿದರು. ಆ ಆನಂದದ ಸ್ಥಿತಿಯನ್ನು ನಮ್ಮಿಂದ ದೂರ ಆಗಲಾರ್ದಂಗೆ ನಾವೆಲ್ಲ ನೋಡ್ಕೊಳ್ಳೋಣ. ಅದನ್ನು ಅರಿತುಕೊಂಡಾಗ ಮಾತ್ರ ನಿಜವಾದ ಯಶಸ್ಸು ನಮಗೆ ಸಿಕ್ಕಂಗ ಅಂತ ಹೇಳ್ತಾರೆ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಆ ಆ ಒಂದು ಧ್ಯಾನದ ಪ್ರಕ್ರಿಯೆ ನಮ್ಮ ಮುಂದುವರ್ಸೋಣ ನಮ್ಮ ಜೀವನದಾಗ ಅಂತ ತಿಳ್ಕೊಂಡು ಹೇಳ್ತಾ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.